ಎಲ್ರಿಗೂ ನಮಸ್ಕಾರ. ಇವತ್ತು ಗೋಬಿ ಮಾಡೋದು ತೋರಿಸ್ಕೊಡ್ತೀನಿ ನಾನು. ಈ ಸೈಜು ಗೋಬಿ ಎರಡು ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ, ಸಣ್ಣದಾಗೆ. ಕೈಯಲ್ಲಿ ಆ ಥರ ಕಟ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಬ್ಲೆಂಡರ್ ಇದ್ದರೆ ಅದರಲ್ಲಿ ಕೂಡ ಕಟ್ ಮಾಡಿ ಹಾಕಿದರೆ ಈ ಥರ ಚಿಕ್ಕ ಚಿಕ್ಕದಾಗೆ ನೋಡಿ ಎಷ್ಟು ನೀಟಾಗಿ ಕಟ್ಟಾಗಿದೆ, ತುಂಬ ಚೆನ್ನಾಗಿ ಕಟ್ಟಾಗಿದೆ ಪೀಸಸ್ ಥರ. ಇಲ್ಲಾಂದರೆ ನಾವು ಚೆನ್ನಾಗಿ ಕೊಚ್ಚಬೇಕು ಇದನ್ನು. ಈ ಗೋಬಿ ನೋಡಿ ಈ ಥರನೇ ಮಾಡ್ಕೋಬೇಕು. ಎಲೆಕೋಸು ಎರಡು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಎರ ಮೂರು ಬೆಳ್ಳುಳ್ಳಿ ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿಕ್ಕಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕದಾಗಿ ಕೊಚ್ಚಿಕ್ಕಿರೋದು. ಕೋಸು, ಎಲೆಕೋಸು, ಗ್ರೀನ್ ಚಿಲ್ಲಿ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಇದು ಎರಡು ಕೋಸಿಗಿದು. ಇದು ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್, ಮತ್ತು ನೂರು ಗ್ರಾಮು ಮೈದಾ, ನೂರು ಗ್ರಾಮು ಕಾರ್ನ್ಫ್ಲವರು, ನೂರು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇವಾಗ ನೋಡೋಣ, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಾನು ನೋಡ್ತೀನಿ ಎಷ್ಟು ಬೇಕು ಅಂತ. ಇವಾಗ ಮೈದಾ ಹಾಕ್ಕೊತ ಇದ್ದೀನಿ ನಾನು ಅರ್ಧ, ನೂರರಿಂದ ನೂರೈವತ್ತು ಗ್ರಾಮ್ ಇರ್ಬೋದು ಇದು ಬಟ್ಲು, ನೋಡ್ಕೊಂಡು ಹಾಕ್ಕೊಳ್ಳಿ. ಕಾರ್ನ್ಫ್ಲವರ್ ಇದು ಇದು ಅಷ್ಟೇ. ಸೊ ಸ್ವಲ್ಪ ಹಾಕಿದ್ದೀನಿ, ನೋಡೋಣ ನೆಕ್ಸ್ಟ್ ಮತ್ತೆ ಬೇಕಾದ್ರೆ ನಾವು ಹಾಕ್ಕೊಂಡು ಕಲಿಸ್ಕೋಬೇಕು. ಸಾಲ್ಟ್ ಹಾಕ್ಕೋಬೇಕು ಇವಾಗ. ಸಾಲ್ಟು ರುಚಿಗೆ ತಕ್ಕಂತೆ ನೋಡಿಕೊಂಡು ಹಾಕ್ಕೊಳ್ಳಿ. ಚೆಂದಾಗೆ ಕೈಯಲ್ಲೇ ಮಿಕ್ಸ್ ಮಾಡ್ಬೇಕು ಇದು ಹಾಕಿದ ಮೇಲೆ ಈ ಥರ ಚೆಂದ ಕಲಸಿದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಕಿದೆಯಲ್ಲ, ಇದನ್ನು ಹಾಕ್ಕೊಂಬಿಡೋಣ. ಏನಿಲ್ಲ ಅಂದ್ರೆ ನೂರೈವತ್ತು ಗ್ರಾಮ್ ಹಿಡಿಸುತ್ತೆ ಇದು ಬಟ್ಲು. ಎರಡೂ ಅಷ್ಟೇ, ಅದು ನೂರೈವತ್ತು ಗ್ರಾಮ್, ಇದು ನೂರೈವತ್ತು ಗ್ರಾಮ್, ಎರಡು ಹಾಕಿದ್ದೀನಿ. ಮತ್ತೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹ್ಞೂ ಈ ಥರ ಮಾಡಿಕೊಂಡು ಕಲಿಸ್ಬೇಕು. ಒಂದೇ ಸರಿ ನೀರು ಹಾಕ್ಕೋಬೇಡಿ, ಚೆಂದಾಗೆ. ನೀರು ಮಾತ್ರ ಭಾಳ ಹಾಕ್ಕೊಳ್ಳೇಬೇಡಿ, ಕೋಸಲ್ಲಿ ನೀರು ಬಿಡ್ತಾ ಇರುತ್ತೆ. ಇವಾಗ ನೋಡಿ ಅಷ್ಟೇ ನೀರು ಹಾಕಿದ್ದು, ಕೈಯಲ್ಲಿ ಏನು ಹಾಕ್ಕೊಂಡೆ ಅಷ್ಟೇ ನೀರು ಈ ಅದಕ್ಕೆ ಬಂದಿದೆ ನೋಡಿ. ಇವಾಗ ಮತ್ತೆ ನೀರೇನು ಹಾಕೋದು ಬೇಡ ಇದಕ್ಕೆ, ಸಾಕಿಷ್ಟೇ. ಕರೆಕ್ಟಾಗಿದೆ ಅದು. ನೋಡಿದ್ರೆ ಕರೆಕ್ಟಾಗಿ ನೋಡಿ ಉಂಡೆ ಕಟ್ಟ ಅದಕ್ಕೆ ಬಂದಿದೆ ಇದು. ಈ ಥರ ಉಂಡೆ ಕಟ್ಟ ಅದಕ್ಕೆ ಬಂದಿದೆ ನೀಟಾಗಿ. ಮೈದಾ ನೂ ನೂರೈವತ್ತು ಗ್ರಾಮು, ಕಾರ್ನ್ಫ್ಲವರ್ ನೂರೈವತ್ತು ಗ್ರಾಮು, ಎರಡು ಎಲೆಕೋಸಿದು. ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ನಾನು ಇದು ಮಾಡ್ಕೊಂಡಿರೋದು. ಇವಾಗೆಲ್ಲ ಈ ಥರ ಉಂಡೆ ಕಟ್ಕೊತೀವಿ ನಾವು ಈ ಸೈಜಲ್ಲಿ.
ಮೂರು ಪ್ಲೇಟ್ ಆಗ್ತಾಯಿದೆ, ಎಲ್ಲ ಕಟ್ಟಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಇಟ್ಟಿದ್ದೀನಿ, ನಾನು ಫ್ರೈ ಮಾಡ್ತೀನಿ. ಎಣ್ಣೆ ಕಾದಿದೆ, ಈ ಥರ ಬಿಡಬೇಕು. ಇವಾಗ ಎಣ್ಣೆ ಕಾದ್ಮೇಲೆ ಗ್ಯಾಸು ಕಡಿಮೆ ಇಟ್ಕೊಂಡು ಇದು ಹಾಕ್ಕೊಳ್ಳಿ ಈ ಥರ. ಇವಾಗ ನಿಧಾನಕ್ಕೆ ಹಿಂಗೆ ತಿರ್ಸ್ಕೊಳೋಣ. ಇವಾಗ ಜಾಸ್ತಿ ಉರಿ ಇಟ್ಕೊಳೋಣ. ಈ ಥರ ಬೇಯ್ತಾ ಇರುತ್ತದೆ ಕಡಿಮೆ ಉರಿಯಲ್ಲಿ. ಇವಾಗ ಇವಾಗ ಮೀಡಿಯಮ್ ಮಧ್ಯ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇವಾಗ ಇದು ಬೆಂದಿದೆ ನೋಡಿ, ತಕ್ಕೊತಾ ಇದ್ದೀನಿ. ಬ್ರೌನ್ ಕಲರ್ ಬಂದಿದೆ. ತೆಗೆದ್ಬಿಟ್ಟು ಎಲ್ಲ ನಾನು ಇದೇ ಥರ ಈ ಈ ಅದಕ್ಕೆ ಬೇಯಿಸ್ಕೋಬೇಕು ನೋಡಿ. ತೆಗಿಯೋ ಟೈಮಲ್ಲಿ ಜಾಸ್ತಿ ಉರಿ ಇಟ್ಕೋಬೇಕು, ಎಣ್ಣೆ ಎಳ್ಕೊಳಲ್ಲ. ನೀವು ಕಬಾಬ್ ಮಸಾಲ ಇದ್ದರೂ ಕೂಡ ಹಾಕ್ಕೊಂಡು ಕಲಿಸ್ಬಿಟ್ಟು ಮಾಡ್ಬೋದು, ಕಲರ್ ಇದ್ರೂ ಆ್ಯಡ್ ಮಾಡ್ಕೋಬೋದು. ಇವಾಗ ನೋಡಿ ಈ ಅದಕ್ಕೆ ಬಂದಿದೆ. ಎಲ್ಲ ಇದೇ ಥರ ನಾನು ಫ್ರೈ ಮಾಡ್ಕೊತೀನಿ ನೋಡಿ. ಈ ಥರ ಒಂದು ಟೈಮ್ ತೆಗ್ದಿದ್ದೀನಿ ಇವಾಗ, ಇವಾಗ ಎರಡನೇ ಟೈಮ್ ಹಾಕ್ತಾ ಇರೋದು. ನಾನಿವಾಗ ಎಲ್ಲ ಇದೇ ಥರ ಬೇಯಿಸ್ಕೊತೀನಿ. ಹಾಕೋಬೋದು ನೀವು ಎಣ್ಣೆ ಭಾಳ ಇದ್ರೂ ಭಾಳನೇ ಹಾಕ್ಕೋಬೋದು. ಇದು ನಾವು ಉಂಡೆ ಏನೂ ಆಗಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿಟ್ಟಿದ್ದೆ, ಎಷ್ಟು ನೀಟಾಗಿ ಬರ್ತಾಯಿದೆ. ಎಲ್ಲ ಇದೆ. ಇವಾಗೆಲ್ಲ ಅದನ್ನು ಕರೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳೋಣ ನೋಡಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಬೆಳ್ಳುಳ್ಳಿ ಮೂರು ಮೂರು ದೊಡ್ಡ ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಇದು. ಬೆಳ್ಳುಳ್ಳಿ ಭಾಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಬೆಳ್ಳುಳ್ಳಿ ಹಾಕಿದರೆ. ಬೆಳ್ಳುಳ್ಳಿ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ಮು ಅಂದರೆ ಫುಲ್ಲು ಬ್ರೌನು ಆಗಬಾರ್ದು, ವೈಟು ಆಗಿರಬಾರ್ದು, ಮೀಡಿಯಮ್ ಹುರ್ಕೋಬೇಕು ಬೆಳ್ಳುಳ್ಳಿ ಒಂದು. ಇವಾಗ ಬೆಳ್ಳುಳ್ಳಿ ಆಗಿದೆ, ಈರುಳ್ಳಿ ಹಾಕೋಣ ನೋಡಿ. ಉದ್ದುದ್ದ ಕಟ್ ಮಾಡಿದ್ದೀನಿ ಈರುಳ್ಳಿ, ದೊಡ್ಡ ಗಾತ್ರದ್ದು ಎರಡು ಈರುಳ್ಳಿ ಇದು. ಇದನ್ನು ಅಷ್ಟೇ ಲೈಟಾಗಿ ಹುರಿಬೇಕು, ತುಂಬ ಜಾಸ್ತಿ ಫ್ರೈ ಎಲ್ಲ ಮಾಡಬಾರ್ದು. ಈರುಳ್ಳಿ ಒಂದು ಮುಕ್ಕಾಲು ಭಾಗ ಬೆಂದಿದೆ, ಇವಾಗ ಹಾಕ್ಕೊಳೋಣ. ಗ್ರೀನ್ ಚಿಲ್ಲಿ ಹಾಕಿದ್ದೀನಿ, ಒಂದು ಹತ್ತು ಗ್ರೀನ್ ಚಿಲ್ಲಿ ಉದ್ದುದ್ದ ಕಟ್ ಮಾಡಿರೋದು. ಚೆನ್ನಾಗಿ ತಿರ್ಸ್ಕೊಳೋಣ. ಕ್ಯಾಪ್ಸಿಕಮ್ ಹಾಕೋಣ. ಇದು ಒಂದು ಕ್ಯಾಪ್ಸಿಕಮ್ಮು, ಗ್ರೀನ್ ಕ್ಯಾಪ್ಸಿಕಮ್ಮು.
ಇದು ಚೆನ್ನಾಗಿ ತಿರ್ಸ್ಕೊಳೋಣ. ಸಾಸೆಲ್ಲ ಕೊಡಮ್ಮ. ಅರ್ಧ ಸ್ಪೂನ್ ಕಾರ್ನ್ಫ್ಲವರು, ಸ್ವಲ್ಪ ನೀರು ಹಾಕ್ಕೊಳೋಣ. ನೋಡಿ ಎಷ್ಟು ನೀರು ಬೇಕು. ಚೆನ್ನಾಗಿ ಇದನ್ನು ಮಾಡ್ಕೊಳೋಣ. ಇವಾಗ ಸಾಸ್ಗಳೆಲ್ಲ ಇದಕ್ಕೆ ಹಾಕ್ಕೋಬೇಕು ನಾವು. ನೋಡಿ, ಸೋಯಾ ಸಾಸು ಒಂದು ಸ್ವಲ್ಪ ಒನ್ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸು, ಚಿಲ್ಲಿ ಸಾಸ್ ಇದು ಇದು ಅಷ್ಟೇ, ಇದು ಸ್ವಲ್ಪ, ಇದು ಒಂದು ಟೇಬಲ್ ಸ್ಪೂನಷ್ಟು. ಕೆಚಪ್ನು ಹಾಕ್ಕೋಬೇಕು. ಕೆಚಪ್ಪು ಒಂದು ಸ್ಪೂನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಎಲ್ಲ ಕಲಸಿದ್ದೀನಿ ನೋಡಿದ್ರ, ಎಲ್ಲ ಇದು ಮಾಡಿದ್ದೀನಿ. ಇವಾಗ ಭಾಳ ಬ್ರೌನ್ ಕಲರೆಲ್ಲ ಮಾಡೋದು ಬೇಡ, ಇದನ್ನು ಇಷ್ಟಾದರೆ ಸಾಕಿದು. ಇವಾಗ ಇದು ಹಾಕ್ಕೊಳೋಣ. ಇದರಲ್ಲಿ ನಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಇನ್ನೂ ನೀರು ಹಾಕ್ಕೋಬೋದು. ನಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಂಡು ನಾವು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಇನ್ನೂ ಗ್ರೇವಿ ಜಾಸ್ತಿ ಬರುತ್ತೆ. ಇದು ಇವಾಗ ಗಟ್ಟಿಯಾಗುತ್ತೆ. ಸಾಲ್ಟ್ ಹಾಕ್ಕೊಳೋಣ, ಯಾಕಂದರೆ ಸಾಸ್ಗಳಲ್ಲೆಲ್ಲ ಸಾಲ್ಟ್ ಇರುತ್ತೆ. ನನಗಿನ್ನೂ ಸ್ವಲ್ಪ ಗ್ರೇವಿ ಬೇಕು ಇದಕ್ಕೆ. ಅರ್ಧ ಸ್ಪೂನು ಕಾರ್ನ್ಫ್ಲವರ್ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಹಾಕ್ಕೊಳೋಣ. ತಿರ್ಗ್ಸ್ ಚೆನ್ನಾಗಿ ತಿರ್ಗಿಸ್ಕೋಬೇಕು. ಒಟ್ಟಿಗೆ ಏನಾಗಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ ನೋಡಿದ್ರ ಗ್ರೇವಿ. ಇವಾಗ ಬಾಲ್ಸ್ ಹಾಕೋಣ ನಾನು. ಸ್ವಲ್ಪ ಎಲೆಕೋಸು ಹಾಕೋಣ ಲಾಸ್ಟಲ್ಲಿ. ನಾವು ಸಣ್ಣ ಕಟ್ ಮಾಡಿ ಇಟ್ಟಿರೋಂಥ ಎಲೆಕೋಸಿದು. ಹಾಂ, ಇವಾಗ ಇದು ರೆಡಿಯಾಗಿ ಆಮೇಲೆ ಇದೆಯಲ್ಲ. ಇವಾಗ ಬಾಲ್ಸ್ ಹಾಕಿ ಮಿಕ್ಸ್ ಮಾಡೋಣ ನೀಟಾಗಿ. ಎಷ್ಟೊಂದು ಆಗಿದೆಯಲ್ಲ, ಮನೇಲಿ ಜ ಭಾಳ ಜನ ಇದ್ದಾರಲ್ಲ, ಮಕ್ಕಳು ಸ್ಕೂಲ್ ರಜಕ್ಕೆಲ್ಲ ಬಂದಿದ್ದಾರೆ, ಅದಕ್ಕೆ ಜಾಸ್ತಿ ಮಾಡ್ತಾರೆ. ಇದರ ಜೊತೆಗೆ ನಾನು ಫ್ರೈಡ್ ರೈಸ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀಟಾಗೆ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಪೆಪ್ಪರ್ ಹಾಕ್ಕೊಳ್ಳೋಣ. ಸ್ವಲ್ಪ ಪೆಪ್ಪರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನೀಟಾಗೆ ತಿರ್ಗಿಸ್ಕೊಳೋಣ. ನೋಡಿ, ಎಲ್ಲ ರೆಡಿ ಆದಮೇಲೆ ಒಂದು ಸರಿ ನೀವು ಟೇಸ್ಟ್ ಮಾಡಿ ನೋಡಿ. ಉಪ್ಪು ಕಡಿಮೆ ಇದ್ದರೆ ಹಾಕ್ಕೊಳ್ಳಿ.
ರೆಡಿಯಾಗಿದೆ. ಸರ್ವ್ ಮಾಡೋದಷ್ಟೇ ಇದು. ನೋಡಿದ್ರ ಎಷ್ಟು ಸೂಪರಾಗಿ ರೆಡಿ ಇದ್ರಾ? ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ಅಷ್ಟು ಸೂಪರಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಫುಲ್ಲು ನೋಡಿ ಪ್ಲೀಸ್, ವಿಡಿಯೋ ಫುಲ್ ನೋಡಿರಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಮಾಡಿರೋದು ವಿಡಿಯೋಗಳು ಬರ್ತವೆ ನಿಮಗೆ. ಟೇಸ್ಟ್ ಮಾಡಿ ನೋಡ್ತೀನಿ, ಮತ್ತೆ ಆಮೇಲೆ ಮಾತಾಡ್ತೀನಿ. ವಾವ್, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಒಂಥರ ಕಲರ್ ಏನೂ ಹಾಕಿಲ್ಲ, ಸೂಪರಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದೆ. ಮಾಡಿ ತಿನ್ನಿರಿ, ಗಡಗಡ ಮಾಡಿಕೊಳ್ರಿ ಹೋಗಿ.